ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಂಗವಾಗಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರಬಲ ಆಕಾಂಕ್ಷಿಯಾಗಿದ್ದ ಯುವ ಮುಖಂಡರಾದ ಡಿ.ಎನ್.ನಟರಾಜ್ ರವರು ಇಂದು ತಮ್ಮ ನಿವಾಸದಲ್ಲಿ ಬೆಂಬಲಿಗರ ಸಭೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿ.ಎನ್.ನಟರಾಜ್ ರವರು, ಬಡವರ ಜನಪರ ಪಕ್ಷವೆಂದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ನಾನು ಕೂಡ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾಗಿದೆ. ಪಕ್ಷದ 8 ಜನರ ಆಕಾಂಕ್ಷಿಗಳ ಪೈಕಿ ನಮ್ಮೆಲ್ಲರ ನೆಚ್ಚಿನ ಸಚಿವರಾದ ಮಹದೇವಪ್ಪರವರ ಪುತ್ರ ಸುನಿಲ್ ಬೋಸ್ ರವರಿಗೆ ಟಿಕೆಟ್ ನೀಡಿದೆ. ಆದ್ದರಿಂದ ನಮಗೇನು ಬೇಜಾರಿಲ್ಲ. ಆದ್ರೆ ಟಿಕೆಟ್ ನೀಡಿದ ನಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಾಗ್ಲಿ ಶಾಸಕರಾಗ್ಲಿ ನನ್ನನ್ನ ಸಂಪರ್ಕಿಸಿಲ್ಲ. ದಯಮಾಡಿ ಬಡವರ ಮಕ್ಕಳನ್ನ, ನಿಷ್ಠಾವಂತ ಕಾರ್ಯಕರ್ತರನ್ನ ಗೌರವಿಸಿ. ಪಕ್ಷದ ತೀರ್ಮಾನಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು, ರಾಹುಲ್ ಗಾಂಧಿರವರ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೇವೆ. ಆದ್ರೆ ಪಕ್ಷದಿಂದ ಟಿಕೆಟ್ ವಂಚಿತರಾದವರನ್ನ ಸೌಜನ್ಯದಿಂದಾದರೂ ಗೌರವಿಸಿ, ನಮ್ಮಂತವರಿಗೂ ಬೆಲೆ ಕೊಡಿ. ನಾನು ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗೋದಿಲ್ಲ. ಮುಂದಂತಹ ದಿನಗಳಲ್ಲಿ ಅವಕಾಶ ಸಿಗುವ ಭರವಸೆ ಇದೆ. ಆದ್ರೆ ಲೋಕಸಭಾ ಅಭ್ಯರ್ಥಿಯಾಗಿರುವ ಸುನಿಲ್ ಬೋಸ್ ರವರು ಕೂಡ ನಮ್ಮನ್ನ ಸಂಪರ್ಕಿಸಿಲ್ಲ. ಇದು ನನಗೆ ಬಹಳ ನೋವು ತಂದಿದೆ ಅಂತ ತಮ್ಮ ನೋವನ್ನ ತೋಡಿಕೊಂಡ್ರು. ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಿರ್ಮಾಪಕರಾದ ಕೃಷ್ಣಮೂರ್ತಿ ಚಮರನ್, ನಿವೃತ್ತ ಉಪನೋಂದಣಾಧಿಕಾರಿ ರುದ್ರಯ್ಯ, ಹನೂರು ನಗರಸಭಾ ಸದಸ್ಯರಾದ ಸಂಪತ್ ಕುಮಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವೈಕೆ ಮೋಳೆ ನಾಗರಾಜು, ಆಪ್ತ ಬೆಂಬಲಿಗರಾದ ಆನಂದ್, ಮಹೇಶ್ ಮತ್ತು ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ನಡೆದಿದೆ. ತಾವು ಕೂಡ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಈ ಘಟನೆ ನಡೆದಿರೋದ್ರಿಂದ ತಮಗೆ ಮನ ನೊಂದಿದೆ ಅಂತ ಹೇಳ್ತಾ ಇದ್ದಾರೆ. ಏನಾದರೂ ವಿರೋಧ ಪಕ್ಷಗಳು ತಮಗೆ ಏನಾದರೂ ಆಹ್ವಾನ ಕೊಟ್ಟಿದೆಯಾ ಸರ್ ಈ ಘಟನೆಯಿಂದ?
ಇಲ್ಲ, ನನಗೆ ವಿರೋಧ ಪಕ್ಷಗಳು ಅಂತ ನಾನು ಕಮಿಟೆಡ್ ಕಾಂಗ್ರೆಸ್ ಮ್ಯಾನ್. ನಾನು ಕಾಂಗ್ರೆಸ್ ಬಿಟ್ಟು ನನ್ನ ಬೇರೆ ಪ್ರಯತ್ನಗಳೇ ನಡೆಯಲ್ಲ. ಬಟ್ ಇಲ್ಲ, ಆ ಥರದ್ದೇನು ಆಹ್ವಾನ ಇಲ್ಲ, ಇಲ್ಲ ಇಲ್ಲ, ಆ ಥರದ ಆಹ್ವಾನಗಳಿಲ್ಲ.
ತಮಗೆ ಏನಾದರೂ ಆಹ್ವಾನ ಏನಾದರೂ ಬಂದಿದೆಯಾ ಬೇರೆ ಚಾಮರಾಜನಗರ
ಸುಮ್ಮನೆ ಕಾರ್ಯಕರ್ತರು ಮಾಡ್ತಾರೆ, ನಮ್ಮ ಪಕ್ಷಕ್ಕೆ ಬಂದ್ಬಿಡಿ, ನಮ್ಮ ಪಕ್ಷಕ್ಕೆ ಬಂದ್ಬಿಡಿ ಅಂತ. ಬಟ್ ಅವಕ್ಕೆಲ್ಲ ನಾವು ಸೊಪ್ಪಾಕಂಗಿಲ್ಲ. ಯಾಕೆಂತಂದರೆ ನಾನು ಪಕ್ಷದ ಶಿಸ್ತುಬದ್ಧ ನಾಯಕನಾಗಿ ಬೆಳಿಬೇಕು ಅಂತ ಇರೋನು. ಇವಾಗ ನಮ್ಮ ರಾಹುಲ್ ಗಾಂಧಿಯವ್ರ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥವನು. ಮುಂದಿನ ದಿನಗಳಲ್ಲಿ ಇವತ್ತನ್ನೇ ಆಗಿದ್ದರೂ ಕೂಡ ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆಯ ಸೂಕ್ತ ಸ್ಥಾನಮಾನ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಸೊ ಒಳ್ಳೇದಾಗುತ್ತೆ, ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಸರ್, ಜಿಲ್ಲೆಯಲ್ಲಿ ಕೆಲವು ಜನತೆ ಅಭಿಪ್ರಾಯ, ಕಾಂಗ್ರೆಸ್ ಪಕ್ಷ ಬಡತನದಿಂದ ಕಾರ್ಯಕರ್ತರಾಗಿ ದುಡಿಯುವಂಥ ಮಕ್ಕಳನ್ನ ಪಕ್ಷದಲ್ಲಿ ಬೆಳವಣಿಗೆ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅನ್ನೋದು ಕೆಲವು ಮಾತಿದೆ. ಅದರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ಪಕ್ಷದಲ್ಲಿ
ಅದು ಯಾವ ಮಾನದಂಡದಿಂದ ಯಾವ ರೀತಿ ಸೆಲೆಕ್ಷನ್ ಮಾಡಿದಾರೋ ಗೊತ್ತಿಲ್ಲ. ಸೊ ನಮ್ಮಂಥ ಯುವಕರನ್ನ ಕನ್ಸಿಡರ್ ಮಾಡಬೇಕು ಅನ್ನೋದೇ ನನ್ನ ಮನವಿ.
ಮುಂದಂಥ ದಿನಗಳಲ್ಲಿ ಈಗ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಕಾಂಗ್ರೆಸ್ನಿಂದ ಸುನಿಲ್ ಬೋಸ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನೀವು ಬೆಂಬಲ ಸೂಚಿಸ್ತೀರಲ್ಲ ಸರ್?
ಖಂಡಿತ ಬೆಂಬಲ ಸೂಚಿಸ್ತೀನಿ, ಕೆಲಸ ಮಾಡ್ತೀನಿ.
ಪಕ್ಷನಿಷ್ಠರಾಗಿ ಮುಂದುವರೆದು
ಕರೀಲಿ ಬಿಡಲಿ, ನನ್ನ ಪಕ್ಷಕ್ಕೆ, ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೌರವ ತರುವಂಥ, ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ ಗೌರವ ತರತಕ್ಕಂಥ ಕೆಲಸವನ್ನು ನಾನು ಮಾಡಬೇಕು. ನಾನು ಪಕ್ಷಕ್ಕೋಸ್ಕರ ದುಡಿತೀನಿ, ಪಕ್ಷಕ್ಕೋಸ್ಕರ ಎಲ್ಲ ಕೆಲಸನೂ ಮಾಡ್ತೀನಿ.
ಅಂದರೆ ಮುಂದಂಥ ದಿನಗಳಲ್ಲಿ ಈ ರೀತಿಯ ಅಚಾತುರ್ಯಗಳು ನಡೆಯಬಾರ್ದು.
ನಡಿಬಾರ್ದು ಅನ್ನೋದು ನನ್ನ ಮನವಿ ಅಷ್ಟೆ. ಉದಾಸೀನ ಮಾಡಬೇಡಿ. ಎಸ್, ನಾನು ಚಾಮರಾಜನಗರ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿ ಹೊರಹೊಮ್ಮಿದ್ರೂ ಕೂಡ ಇವತ್ತು ಸೌಜನ್ಯಕ್ಕಾದರೂ ನನ್ನನ್ನು ಒಂದು ಫೋನ್ ಮಾಡೋದಾಗಲಿ ಅಥವಾ ನನ್ನನ್ನು ಸಂಪರ್ಕ ಮಾಡೋದ್ರಾಗಲಿ, ನಮ್ಮ ಜಿಲ್ಲಾಧ್ಯಕ್ಷರಿಂದಾಗಿ ನಮ್ಮ ಕ್ಯಾಂಡಿಡೇಟ್ ಅಧಿಕೃತ ಅಭ್ಯರ್ಥಿನೂ ಕೂಡ ನನ್ನನ್ನು ಸಂಪರ್ಕ ಮಾಡಿಲ್ಲ. ಭಾಳ ನೋವು ತಂದಿದೆ.
ಹಾಗಂತ ನಾನು ನೋವು ತಂದಿದೆ ಅಂತ ನಾನು ಕಾಂಗ್ರೆಸ್ನಿಂದ ದೂರ ಉಳಿಯಲ್ಲ. ಸೊ ಆದರೆ ಎಲ್ಲ ಒಂದು ಕಡೆ ನಮ್ಮಂಥ ಯುವಕರಿಗೆ ಮನ್ನಣೆ ಸಿಗ್ತದಂಥ ಸಂದರ್ಭದಲ್ಲಿ, ನೋವಾಗಿ ಬೇರೆ ಹತಾಚೂರಿ ಆದಂಥ ಸಂದರ್ಭದಲ್ಲಿ ನಮ್ಮನ್ನು ಬೆಟ್ಟು ಮಾಡ್ತರ್ಸಂತಕ್ಕಂಥದ್ದು ಸಮಂಜಸ ಅಲ್ಲ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ DK Shivakumar ಸಾಹೇಬ್ರಲ್ಲಿ, ಸತೀಶ್ ಜಾರಕಿಹೊಳಿ ಸಾಹೇಬ್ರಲ್ಲಿ, ನಮ್ಮ HC Mahadevappa ಸಾಹೇಬ್ರಲ್ಲಿ ಮನವಿ ಮಾಡ್ಕೊಳ್ತೀನಿ, ನಮ್ಮನ್ನು ಉದಾಸೀನ ಮಾಡಬೇಡಿ, ನಮ್ಮನ್ನು ಬಳಸ್ಕೊಳ್ಳಿ, ಪಕ್ಷವನ್ನು ಗೆಲ್ಲಿಸುವಂಥ ಪ್ರಯತ್ನ ಮಾಡಿ. ಗೆಲ್ಲುವಂಥ ಅವಕಾಶಗಳೆಲ್ಲ ಇರೋದ್ರಿಂದ ಗೆಲ್ಲಿಸುವಂಥ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ನನ್ನ ಹಿಂದೆ ಸಾವಿರಾರು ಮಹಿಳೆಯರು, ಯುವಕರು ಎಲ್ಲರೂ ಇದ್ದಾರೆ. ಅವ್ರನ್ನೆಲ್ಲ ಬಳಸ್ಕೊಂಡು ಪಕ್ಷವನ್ನು ಸದೃಢ ಮಾಡಬೇಕು. ಈ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕು ಅನ್ನೋದೇ ನಮ್ಮ ಗುರಿ. ಆದ್ದರಿಂದ ಎಲ್ಲೋ ಒಂದು ಕಡೆ ನೀವು ನಮ್ಮನ್ನು ಉದಾಸೀನ ಮಾಡೋದು ಭಾಳ ನೋವು ತಂದಿದೆ. ಉದಾಸೀನ ಮಾಡಬೇಡಿ. ನಾವು ಪಕ್ಷವನ್ನು ಗೆಲ್ಸ್ಕೊ ಬರೋವಂಥ ಜವಾಬ್ದಾರಿ ನಮ್ಮ ಮೇಲಿದೆ, ನಾವು ಗೆಲ್ಸ್ಕೊ ಬರ್ತೀವಿ.
ಸರ್, ಇವಾಗ ಚಾಮರಾಜನಗರ 4 ವಿಧಾನಸಭಾ ಕ್ಷೇತ್ರಗಳ ಪೈಕಿ 4 ಶಾಸಕರು ನಿಮ್ಮ ಜೊತೆ ಏನೂ ಮಾತಾಡಿಲ್ಲ ಸರ್?
ಯಾರೂ ಮಾತಾಡಿಲ್ಲ ಇದುವರೆಗೂ, ಯಾರೂ ಕೂಡ ನನ್ನನ್ನು ಮಾತಾಡಿಲ್ಲ. ಸೊ ಎಲೆಕ್ಷನ್ ಡಿಕ್ಲೇರ್ ಆದಮೇಲೆ ಯಾರೂ ಮಾತಾಡಿಲ್ಲ. ಬಿಫೋರ್ that ಎಲ್ಲರೂ ನನ್ನ ಜೊತೆ ಮಾತಾಡಿದ್ದಾರೆ. ಬಟ್ ಅದಾದ ನಂತರ ಯಾರೂ ನನ್ನ ಸಂಪರ್ಕಕ್ಕೆ ಮಾತಾಡಿಲ್ಲ.
ಈ ಸಭೆಯ ಉದ್ದೇಶ ಏನು ಸರ್?
ಸಭೆ ಉದ್ದೇಶ ಏನಿಲ್ಲ, ನನಗಾಗಿರ್ತಕ್ಕಂಥ ನೋವನ್ನು ಹೇಳ್ಕೊಳ್ತೀನಿ. ಮುಂದೆ ನನ್ನ ಸರ್ಕಾರದಲ್ಲಿ ನಾನು ಕನ್ಸಿಡರ್ ಮಾಡಬೇಕು, ನನ್ನ 20 ವರ್ಷದ ಸೇವೆಗೆ ನನಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮನವಿ ಸರ್.
ಸರ್, ಈ ಘಟನೆಯಿಂದ ಚಾಮರಾಜನಗರ.